ನಮಸ್ಕಾರ. ಇವತ್ತು ಒಂದು ಒಳ್ಳೆಯ ದಿನ. ಏನು ಅಂದರೆ ಅದು ರಂಗಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂತಹ, ರಂಗಭೂಮಿ ಕಲಾವಿದರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ರಿಗೂ ಕೂಡ ಇವತ್ತೊಂದು ಸುದಿನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದೇನು ಗೊತ್ತಾ? ರಂಗಜಂಗಮ ರಂಗಭೀಷ್ಮ ಬಿ.ವಿ. ಕಾರಂತರ ಜನ್ಮದಿನ ಇವತ್ತು. ಅವರು ಅಂತ ಒಬ್ಬ ಮಹಾನ್ ನಿರ್ದೇಶಕ ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತ ಕೇಳ್ಕೊಳ್ತಾ, ಅವರ ನಿರ್ದೇಶನದ ಸತ್ತವರ ನೆರಳು ನಾಟಕದ ಒಂದು ರಂಗಗೀತೆಯನ್ನು ಅವರಿಗೆ ಗೀತ ನಮನದ ಮೂಲಕ ಅವರಿಗೆ ಶುಭಾಶಯವನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಇದು ಪ್ರಕೃತಿ ಕೂಡ ಹಾಗೇ ಇದೆ, ಅದಕ್ಕೆ ಹೋಲಿಕೆ ಆಗುವಂಥದ್ದು ಇದು. ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ, ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ, ಪುಲ್ಲನಾಭನೇ ನೀನಿದ್ದಲ್ಲಿ ಸೇರಿಸೆನ್ನ, ಪುಲ್ಲನಾಭನೇ ನೀನಿದ್ದಲ್ಲಿ ಸೇರಿಸೆನ್ನ, ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ, ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ. ಜನನವನೊಲ್ಲೆ ಮರಣವನೊಲ್ಲೆ ನುರಿತ ಸಂಸಾರೆಂಬ ಕೋಟಲೆಯೆಲ್ಲ ನಾನೊಲ್ಲೆ, ಜನನವನೊಲ್ಲೆ ಮರಣವನೊಲ್ಲೆ ನುರಿತ ಸಂಸಾರೆಂಬ ಕೋಟಲೆಯೆಲ್ಲ ನಾನೊಲ್ಲೆ, ಕರುಣದಿ ಕರುಗಳ ಕಾಯ್ದ ಗೋವಳನ ಚರಣ ಕಮಲದ ಸ್ಮರಣೆಯೊಳಿರಿ ಸೆನ್ನ, ಕರುಣದಿ ಕರುಗಳ ಕಾಯ್ದ ಗೋವಳನ ಚರಣ ಕಮಲದ ಸ್ಮರಣೆಯೊಳಿರಿ ಸೆನ್ನ, ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ.
ಸಂಸಾರೆಂಬ ಬೇ.
ಬೇನೆ ಮಧ್ಯದಲ್ಲಿ ನೊಂದೆನು ನಾಬಲು ಕರೆ ಕರೆಯಲ್ಲಿ, ಬೆಂದ ಸಂಸಾರೆಂಬ ಬೇನೆ ಮಧ್ಯದಲ್ಲಿ ನೊಂದೆನು ನಾವಲು ಕರೆ ಕರೆಯಲ್ಲಿ, ನಂದ ಗೋಪಿಕಂದ ಬೃಂದಾವನ ಪ್ರಿಯ ಎಂದೆಂದು ನಿನ್ನ ಸ್ಮರಣೆಯೊಳಿರಿ ಸೆನ್ನ, ನಂದ ಗೋಪಿಕಂದ ಬೃಂದಾವನ ಪ್ರಿಯ ಎಂದೆಂದು ನಿನ್ನ ಸ್ಮರಣೆಯೊಳಿರಿ ಸೆನ್ನ, ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ, ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ, ಪುಲ್ಲನಾಭನೇ ನೀನಿದ್ದಲ್ಲಿ ಸೇರಿಸೆನ್ನ, ಪುಲ್ಲನಾಭನೇ ನೀನಿದ್ದಲ್ಲಿ ಸೇರಿಸೆನ್ನ, ಇಲ್ಲಿರಲಾರೆ ಹೋಗಲಾರೆ, ಇಲ್ಲಿರಲಾರೆ ಹೋಗಲಾರೆ, ಇಲ್ಲಿರಲಾರೆ ಹೋಗಲಾರೆ, ಇಲ್ಲಿರಲಾರೆ ಹೋಗಲಾರೆ. ಮತ್ತೊಮ್ಮೆ ಬಿ.ವಿ. ಕಾರಂತರಿಗೆ ಜನ್ಮದಿನದ ಶುಭಾಶಯಗಳು. ನಮಸ್ಕಾರ.